Hi guys,
Hi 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 ಮೆಣಸಿನ್ಕಾಯಿ ಇಟ್ಕೊಳ್ಳಿ.
ಆ್ಯಕ್ಚುಲಿ ಒಂದು ಸ್ಮಾಲ್ ಟ್ರಿಪ್ಪು, ಸ್ಮಾಲ್ ಅಲ್ಲ ದೊಡ್ಡ ಟ್ರಿಪ್. ಎಲ್ಲಿಗೆ ಅಂತ ಹೇಳ್ತೀನಿ. ಇವತ್ತು ನೈ ಸಂಜೆ ನೈಟು ಹೋಗೋದು ಹೊರಡೋದು. ಇವಾಗ ನಮ್ಮ ಆಂಟಿಯವ್ರು ಫೋನ್ ಮಾಡ್ಬಿಟ್ಟು ನಮ್ಮ ತಾತನ ಕರ್ಕೊಬಾ ಅಂದರು. ಸೊ ಕೇತಳಿಗೆ ಹೋಗ್ತಾ ಇದ್ದೀನಿ, ನೋಡೋಣ ಏನೇನಾಗುತ್ತೆ. ಏನೋ ಇಲ್ಲಿಗೆ ಬಂದರೆ ಡಿಫ್ರೆಂಟಾಗಿ ವೈಬು. ಅಪ್ಪ ನೀರು ಕೊಡು. ಹಾಯ್, ಸೆಕೆಂಡ್ ಕೊಡು.
ಮಾವ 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 ಸೆಕೆಂಡ್ ಕೂತ್ಬಿಡು, ಸೆಕೆಂಡ್ ಕೂತ್ಬಿಡು ಕೈ.
ಓಯ್,
ಹ್ಞೂ.
ಏನು ನಿನ್ನ ಹೆಸರು? ಹಾಂ, ಯಶು. ನಮ್ಮ ಅಕ್ಕ ನನ್ನ ಬಗ್ಗೆ ನಿನಗೆ ಗೊತ್ತಿಲ್ಲದೆ ಇರೋದು ಏನಾದ್ರು ಹೇಳು. ಗೊತ್ತಿಲ್ಲದೆ ಇರೋದು ಅಂದರೆ ನನ್ನ ಬಗ್ಗೆ ನನ್ನ ಬಗ್ಗೆ ಏನು ನಿಂಗೆ ಗೊತ್ತು?
ಲಚ್ಚಿ, ಇವನ್ ಬಗ್ಗೆ ನಂಗೆ ಗೊತ್ತಿಲ್ಲದೆ ಇರೋದು ಏನಿದ್ದು? ಹ್ಞೂ, ನೀನು ಚಿಕ್ಕವನ ಆಗಿದ್ದಾಗ ಊಟ ಮಾಡಿಸ್ತಿದ್ದದ್ದು ಗೊತ್ತು.
ಕ್ರಿಕೆಟ್ ಆಡ್ಕೊಂಡ್ಬಂದು ಸುಸ್ತಾಗ್ಬಿಟ್ಟಿದ್ದೀಗ. ಹ್ಞೂ ಸರಿ.
ಇನ್ನೇನು ಹೇಳಲಿ ಲಚ್ಚಿ, ನಾನು ಇವನ ಬಗ್ಗೆ ಏನು ತಿಳ್ಕೊಂಡಿದ್ದಾನು?
ಓ
ತಿಳ್ಕೊಳಕ್ಕೂ ಮೊದಲೇ ಮದುವಾಗ ಹೊಂಟೋದ್ನಲ್ಲ ನಾನು.
ಯಾರು? ಯಪ್ಪ ಸಾಕಾದ ಈಗ.
ನೀನು ಅನ್ಕೊಬಿಟ್ಟಿ.
ಹ್ಞೂ, ಬುಧವಾರ ಅನ್ಸುತ್ತೆ. ಬುಧ ಗುರುವಾರ. ಹಾಂ, ಹಾಯ್, ಏನು ನಿನ್ನ ಹೆಸರು? ಹಾಂ, ಶಾಂಭವಿ. ಮಾವ
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಯಾವಾಗ ಬಂದ್ರಿ?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ನಮ್ಮ ಅಣ್ಣ ಬಂದ. Hi bro.
ತೋರಿಸ್ತೀನಿ ನೋಡಿ, ಎಲ್ಲ ಟಿ ಟಿ ಒಳಗಡೆ ಹೆಂಗೈತೆ ನೋಡೋಣ. ಓ ಪರವಾಗಿಲ್ಲ, ಗಮ್ ಅಂತಿದೆ. ಹ್ಮ್ ಡ್ರೈವರ್ ಸೀಟು ಓಕೆ. ಇದು ಇದೇನೋ ಲಕ್ಸುರಿ ಕಾಣ್ತೈತೆ, ಇದೇನೋ ಆಂಬುಲೆನ್ಸ್ ಕಣ ಕಾಣ್ತೈತೆ, ಗೊತ್ತಿಲ್ಲ ಏನಾಗುತ್ತೆ ಅಂತ. ಹ್ಮ್ ಅದು ಇಕ್ಕಟ್ಟಾಗೈತೆ, ಸ್ವಲ್ಪ ಫ್ರೀ ಆಗೈತೆ. ಇದು ಸ್ವಲ್ಪ ಕಾವು ಹಂಗೆ.
ಎಲ್ಲ ಟಿ ಟಿ ಎಷ್ಟು ಜನ ಅವ್ರೆ ಲೆಕ್ಕ ಹಾಕಿಲ್ಲ. ಇನ್ನು ಮೈಸೂರಲ್ಲಿ ಮೈಸೂರಲ್ಲಿ ನಾಲ್ಕು ಜನ ಬರ್ತಾರೆ. ಹಾಯ್ ಹಾಯ್ ಏನು ಬಾಯ್ ಅಂತ ಏನು ಹಾಯ್ ಅಂದರೆ. ಹೋಗಿದ್ದು ಬರಲಾ? ಹೋಗಿದ್ದು ಬರಲಾ?
ಓಟ್ ಬತ್ತೀಯಾ? ಟಾಟಾ.
ಹಾಯ್, ವ್ಲಾಗ್ ಮಾಡ್ತಾ ಇದ್ದೀನಿ, ನೋಡಮ್ಮ ಬಾ.
ಸ್ಮಾಲ್ ಬ್ರೇಕ್ ಊಟಕ್ಕೆ ತಗೊಳ್ಳಿ ಎಲ್ಲ. ಟೋಟಲ್ ಇಷ್ಟ ಆಯ್ತು ನೋಡಿ. ಇರೋ ಟಿ ಟಿ
ಮಾಡಕ್ ಕೆಲ್ಸ ಇಲ್ಲ ನಿಮ್ಗೆಲ್ಲ.
ಫೈನಲಿ ನೆನ್ನೆ ನೈಟು ಬಿಟ್ಟಿದ್ದು, ಇವಾಗ ಬಂದು ಇಲ್ಲೇ ದೇವಸ್ಥಾನ ಐತೆ, ಹೋಗ್ಬೇಕು ಸ್ನಾನ ಗೀನ ಮಾಡ್ಕೊಂಡು. ಯಪ್ಪ ಹೆಚ್ಚು ಕಮ್ಮಿ ಒಂದು ಹನ್ನೆರಡು ಗಂಟೆ ಇಲ್ಲೇನೋ ಫರ್ಮೇಟೇನೋ ಕಟ್ಟಿರಲಿಲ್ಲ ಅಂದ್ಬಿಟ್ಟು ಸೈಕ್ ಆಗ್ಬಿಟ್ಟು ಲೇಟ್ ಆಯಿತು ಬರೋದು. ಆಲ್ರೆಡಿ ಒಂದು ಬದಲು ಬಂದಿದ್ದು ಟಿ ಟಿ ಅವರು ಬಂದು ರೆಡಿ ಆಗಲ್ಲ, ಅಲ್ಲಿ ಕುಂತವ್ರು. ಆ್ಯಕ್ಚುಲಿ ತೋರಿಸ್ತೀನಿ ಅವ್ರನ್ನ ವೆಯ್ಟ್ ಮಾಡ್ಕೊಂಡು. ಅಲ್ಲಿ ಆ್ಯಕ್ಚುಲಿ ಎಲ್ಲ ಕೂತವ್ರಲ್ಲಿ ರೆಡಿ ಆಗಿ.
ಅಣ್ಣ ಡ್ರೈವರ್ ಎಲ್ಲ.
ಕ್ಯಾಪ್ಟನ್ ಅಣ್ಣ, ಏನು ಸಮಾಚಾರ?
ಖುಷಿ ಅಲ್ಲ.
ಕಿಶೋ ಗೊತ್ತಿಲ್ಲ.
ಕ್ಯಾಪ್ಟನ್ ಸಮಾಚಾರ ನಾನು ಖುಷಿಯಲ್ಲಿ ಅಂತ ಅವಣ್ಣ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ.
ಅದೇ ಸಮಾಚಾರ ಈಗ. ಹೌದಾ? ಫೈನಲಿ ಸ್ನಾನ ಮುಗೀತು. ಇಷ್ಟು ದಿನ ರೀಲ್ಸಲ್ಲಿ ನೋಡಿ ನೋಡಿ ಇವಾಗ ಬಂದೆ. ಚೆನ್ನಾಗೈತೆ ಒಟ್ನಲ್ಲಿ, ಬನ್ನಿ ಒಂದ್ಸಲ. ಹಾಂ, ಚೆನ್ನಾಗೈತೆ, ಮಾತೇ ಬರ್ತಿಲ್ಲ ಆ್ಯಕ್ಚುಲಿ. ಇವಾಗ ಪಂಚಮುಖಿ ದೇವಸ್ಥಾನ ಮುಗೀತು, ನೆಕ್ಸ್ಟ್ ಬೇರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಬಂದಿದ್ದು ರಾಘವೇಂದ್ರ ಸ್ವಾಮಿ ಏಕಶಿಲಾ ಬಿಚ್ಚಾಲೇನೋ ಐತೆ ಅದು.
ಅಲ್ಲಿ ಮುಗಿಸ್ಕೊಂಡೀಗ ಬಿಚ್ಚಾಲಮ್ಮ ಪ್ರತಿಷ್ಠಾಪನೆ, ಸಾರಿ ಬಿಚ್ಚಾಲಮ್ಮ ದೇವಿಯ ಪ್ರತಿಷ್ಠಾಪನೆ ಅಲ್ಲಿ ಬಂದಿರೋದು.
ಅದರದ್ದು ನೋಡಿ ಕೆಳಗಡೆ. ದೇವಸ್ಥಾನಗಳಿಗೆ ಬಂದರೆ ನಮ್ಮ ಲೈಫ್ ಚೇಂಜ್ ಆಗೋದು ಅನ್ನೋದು ಒಂದು ಕಡೆ ಆದರೆ, ಬಟ್ ದೇವಸ್ಥಾನಕ್ಕೆ ಬರೋದು ಹೋಗೋಕ್ಕೆ ಇನ್ನೊಂದು ಕಾರಣನೇ ಒಂದು ಅಟ್ಮಾಸ್ಫಿಯರ್ ಚೇಂಜ್ ಆಗಲಿ ಅಂತ. ಸೊ ಓಡಾಡಿ ಎಲ್ಲ ಕಡೆ ಆದಷ್ಟು. ನಾನು ನೋಡಿರೋ ಪ್ರಕಾರ ಇತ್ತೀಚೆಗೆ ಹಸುಗಳು ಸಾಕೋ ಸಂಖ್ಯೆ ಕಮ್ಮಿ ಆಗ್ತೈತೆ. ಬಟ್ ನನಗೊಂದು ಅರ್ಥ ಆಗಿರೋದು, ನಾನು ನೋಡಿರೋದು ಹಸು ಸಾಕಿರೋರ ಮನೆಗಳು ಇದುವರೆಗೂ ಹಾಳಾಗಿರೋದು ನಾನು ಒಬ್ಬರು ಮನೆಯೂ ನೋಡಿಲ್ಲ. ಸಾಕಿರೋರ ಮನೆಗಳೆಲ್ಲ ಉದ್ಧಾರ ಆಗವೆ. ಇಲ್ಲೂ ಒಂದು ಗೋಶಾಲೆ ಐತೆ. ನನಗೂ ಇಷ್ಟ ಆ್ಯಕ್ಚುಲಿ, ಬಟ್ ಸಾಕಂಥ ಫೆಸಿಲಿಟಿಗಳು ಅಥವಾ ಆ ನೇಚರ್ಗಳು ನಮ್ಮ ಮನೇಲಿ ಸದ್ಯಕ್ಕಿಲ್ಲ. ಸೊ ಅಷ್ಟೇ. ಅಣ್ಣ, ನೀವು ಫಾಸ್ಟಾಗಿ ಹೋಗ್ಬೇಕು.
ಇವರೆಲ್ಲ ಪ್ಲೇಯರ್ಸು, ಇಷ್ಟು ಜನ ಪ್ಲೇಯರ್ಗಳನ್ನ ಒಟ್ಟಿಗೆ ಮೈ ಮೇಲೆ ಹಾಕೊಂತೀನಿ ಅಂತ ನಾನೆಂತ ಗೇಮ್ ಚೇಂಜರ್ ಇರಬೇಕು. ಓಕೆ, ನನಗೆ ಇಷ್ಟು ಕಾನ್ಫಿಡೆನ್ಸ್ ಯಾಕಿದೆ ಅಂತಂದ್ರೆ I believe in myself.
Family ಜೊತೆ ಬಂದರೆ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಏನು ಫ್ಯಾಮಿಲಿ ಜೊತೆ?
ಮಕ ಮುಚ್ಕೊಂಡು ಓಡಾಡೋಕ್ ತಿಕ್ಕ ಮುಚ್ಕೊಂಡು ಮನೇಲಿರೋ ನಡಕ ಬಾ.
ಫ್ಯಾಮಿಲಿ ಜೊತೆ ಬಂದರೆ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಏನು?
ನಾಯಿ ಪಾಡು.
ಫ್ಯಾಮಿಲಿ ಜೊತೆ ಬಂದರೆ ಅಡ್ವಾಂಟೇಜ್ ಏನು ಡಿಸ್ಅಡ್ವಾಂಟೇಜ್ ಏನು?
ಅಡ್ವಾಂಟೇಜೇ ಇಲ್ಲ.
ಹಾಂ,
ಅಡ್ವಾಂಟೇಜೇ ಇಲ್ಲ, ಎಲ್ಲ
ನನ್ನ ಬಗ್ಗೆ ನಿನ್ನ ಮಗನ ಬಗ್ಗೆ ಹೇಳು.
ನೀನ್ ಸವಾಸ ಮಾಡದೆ ಹೋಗಿದ್ರೆ ನನ್ನ ಮಗ ಹ, ರಾಜ ರಾಜ ಇದ್ದಂಗೆ.
ಕೇಳ್ತಾ ಇದ್ದೀನಿ ಈಗ.
ನೀನ್ ಹೇಳ್ದಂಗ ಮಾಮ ಕೇಳ್ತೀನಿ.
ಅವ್ನು ಕೇಳ್ತಾನ ಅಂತ ಗೊತ್ತಾ? ಇವನು ಕೇಳ್ತಾನೆ.
ಅಪ್ಪ
ನೋಡಕ್ ಸ್ವಲ್ಪ ಸೈಲೆಂಟ್ ಆಗಿ ಕಾಣಿಸ್ತಾರೆ, ಬಟ್ ಸಖತ್ ಗೋಳಿಕತಾರೆ ನಮ್ಮನ್ನ, ತುಂಬಾ ಗೋಳಿಕೊಂಡಿದ್ದಾರೆ.
ಕಾಣ್ತೈತೆ.
ನಮ್ಮ ಅಣ್ಣನ ಬಗ್ಗೆ ಹೇಳಕ ನಿಮ್ಮ ಅಪ್ಪನ ಬಗ್ಗೆ ನಿಂಗೆ ಗೊತ್ತಿಲ್ಬೇಡ.
ನಿಮ್ಮ ಅಣ್ಣನ ಬಗ್ಗೆ ಹೇಳೋಲ್ಲ, ನನ್ನ ಬಗ್ಗೆ ಹೇಳು. ನಿಮ್ಮ ಮಗನ ಬಗ್ಗೆ
ನಿನ್ನ ಬಗ್ಗೆನೇ ಈಗ ಅಪ್ಪ ಏನು ಹೇಳೋದು ಕೇಳೋ ಹಿಡ್ಕೈಲಿ.
ಬೇಕು ಬೇಡದಿದ್ದೆಲ್ಲ ಅಂದ್ರೆ ನೀನೇ ತಾನೇ ನಾನು ನೋಡ್ಕೊತಿರೋದು.
ಹ್ಞೂ, ನಾನೇನು ನೋಡ್ಕೊತಿದ್ದೆ ನಿನ್ನ?
ಏನು ಹೇಳಪ್ಪ ಒಳ್ಳೆ ಮನುಷ್ಯನ್ಗೆ ನಾವು ಒಳ್ಳೇದೇನಾರು ಹೇಳಕ್ಕಾಯ್ತು?
ಇನ್ನೇನೋ ಬಿಡು, ಅಪ್ಪ ಹೇಳಿದ್ಮೇಲೆ.
ಒಂದು ತಿಂಗಳಿಂದ ಒಂದು ತಿಂಗಳಿಂದ ದೇವರಾಗ್ಬಿಟ್ಟೈತೆ.
ಆಲ್ರೆಡಿ ಒಳ್ಳೆ
ಹೌದಾ? ಅದು ನೀನು ಒಳ್ಳೆಯವನಾಗ್ಬಿಟ್ಟಿದೆ ಅಂತಲ್ಲ, ಪರವಾಗಿಲ್ಲ ಹಂಗಾರ.
ನಾನೇ ನೋಡ ನಾನೇ ನೋಡ ಒಳ್ಳೆತನ ಒಂಚೂರು ಮೇಲೆ ಕಾಣಿಸ್ತಾ ಇದೆ ಅಷ್ಟೇ.
ಪೂರ್ತಿ ಕಾಣಿಸ್ತು ಅದಕ್ಕೆ.
ಅದು ನಾಟಕ ಆಗೋಯ್ತು ಪೂರ್ತಿ ಕಾಣಿಸ್ಬಿಟ್ರೆ.
ಆಯ್ತು.
ಸಿದ್ದು ಬ್ರೋ ಬನ್ನಿ, ಹಂಗೆ ಒಂದು ವಾಕೇಬಲ್ ಹೋಗಿ ಬರೋಣ. ಮನೆ
ಡೈರೆಕ್ಟ್ ಮನೆ.
ನೀನು ಮನೆ ಬಂದು ಆಮೇಲೆ
ಮನೆಗೆ ಬಂದು ನಾಳೆ ಬೆಂಗಳೂರು.
ಹಂಗಾರೆ ನಾನು ಬರೋಣ.
ನನ್ ಮಗನ ಯಾಕೆ ಅಲ್ಲಿ ಬಂದ್ ನಾನು ಹಾಳು ಮಾಡಕ? ನೀನ್ ಏನಾರ ಬೆಂಗಳೂರಲ್ಲಿ ನಾನ್ ನೋಡ್ದೆ ಬಿಡ್ತೀನಿ ನನ್ ಮಗನೇ. ಹೋಗ.
ಹೇಳು.
ನಾವೇನಾರು ಹೇಳ್ಬೇಕು ನೀವೇ ಏನಾದ್ರು.
ಸರಿ, ಬ್ಲಾಗ್ ಮಾಡ್ತಾರ ನೀನು?
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು ಆ ಆ
ಹಂಗೆ ಮಾಡೋದ ಅಂತ ಮಾಡೋಣ. ನೀನು ಮಾಡು.
ನಾನು.
ಎಲ್ಲ ಮಾಡಲ್ಲ.
ಓಕೆ,
ರೀಲ್ಸ್ ಮಾಡೋರು, ವ್ಲಾಗ್ ಮಾಡೋರಲ್ಲ.
ವ್ಲಾಗ್ ಮಾಡೋರ ರೀಲ್ಸ್ ಮಾಡೋರ ಕಣ. ಕೆಲವು ಸಲ ಯಾವ ದಾರಿ ಮೇಲೆ ಹೋಗ್ಬಾರ್ದು ಅನ್ಕೋತೀವಿ, ಅದೇ ದಾರಿ ಮೇಲೆ ಕರ್ಕೊಂಡೋಯ್ತೆ ಅಲ್ವಾ. ದಾರಿಗಷ್ಟೇ ಅಲ್ಲ, ಲೈಫ್ಗೂ.
ಯಾಕೆ ಲೇಟು ಅಂತ?
ಅಲ್ಲಿ ಇಲ್ಲಿಗೆ ಅಲ್ಲಿ ಊಟಕ್ಕೆ ನಿಲ್ಲಿಸ್ಬಿಟ್ರು.
ಎಲ್ಲಿ?
ಅದು ಅದು ಚುಂಚನಗಿರಿಲಿ ಅಲ್ಲಿ ಅಲ್ಲಿಗೆ ಹೋಗಿದ್ದೆ, ಅಲ್ಲಿ ಲೇಟಾಗೋಯ್ತು.
ಊಟಕ್ಕೆ ಹೋಗಿದ್ರ? ಕೆಲಸ.
ಹಾಂ, ಇಲ್ಲ, ಅಲ್ಲಿ ಆದಿಚುಂಚನಗಿರಿನಾ?
ಹಾಂ.
ಏನು ಫೈನಲಿ ಇವಾಗ ಬಂದವು ಎಂಟು ಗಂಟೆಗೆ. ಮೂರು ದಿನ ಒಂಥರ ಚೆನ್ನಾಗಿತ್ತು. ಫೈನಲಾಗಿ ಎಲ್ಲ ಚೆನ್ನಾಗಿತ್ತು. ಇಷ್ಟೋ ತನಕ ನೋಡಿದ್ದೀರ ಅಂದರೆ ಚೆನ್ನಾಗಿದ್ರೆ ಇನ್ನೊಂದು ಸಲ ನೋಡಿಬಿಡಿ.
ಇವನು ಓಡ್ತಿರೋ ಸ್ಪೀಡ್ ನೋಡ್ರೆ ಇವನು ಸುಭಾಷ್ ಚಂದ್ರ ಬೋಸ್ ಆಗ್ಬೋದು. God is great.
ಸರಿ, ಆರಾಮಾಗಿರಿ. ಆ ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡುತ್ತೆ. ನೀವು ಒಳ್ಳೇದು ಬಯಸಿದ್ರೆ ಇನ್ನೊಬ್ರಿಗೆ ಅಂತ ಹೇಳಿ ಎಂಡ್ ಮಾಡ್ತೀನಿ. ಬಾಯ್.